ತುಂಬಾ ದಿನ ಆದ್ಮೇಲೆ ಭೇಟಿ ಮಾಡ್ತಿದೀವಿ ಮೊದಲನೇದಾಗಿ ಎಲ್ಲಾ ಪ್ರೊಡ್ಯೂಸರ್ಸ್ ಡೈರೆಕ್ಟರ್ ರಕ್ಷಿತ್ ಎಲ್ಲ ಫ್ಯಾಮಿಲಿಗೆ ವೆಲ್ಕಮ್ ಏನ್ ಹೇಳಕ್ಕೂ ಗೊತ್ತಾಗ್ತಿಲ್ಲ ಬಟ್ ತುಂಬಾ ಖುಷಿ ಆಗ್ತದೆ ಮಹೇಶ್ ಬಾಬು ಸರ್ ಜೊತೆ ಕೆಲಸ ಸಿಕ್ಕಿರೋದು ಅಂದ್ರೆ ನನ್ನ ಫೇವ್ರೆಟ್ಸ್ ಅಪ್ಪು ಸರ್ ರಮ್ಯಾ ಮ್ಯಾಮ್ ಇವ್ರ ಜೊತೆ ಎಲ್ಲ ಕೆಲಸ ಆಕ್ಷನ್ ಕಟ್ ಕಟ್ಟು ಈಗ ಜೊತೆ ನನಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಸೊ ಅದಕ್ಕೆ ಮಹೇಶ್ ಬಾಬು ಅವರು ಇಷ್ಟಪಡ್ತೀನಿ ಅದ್ಭುತವಾದಂತ ಒಂದು ಕತೆ ಕೊಡ್ತಿದ್ದಾರೆ ನಮ್ಮ ಸ್ಯಾಂಡಲ್ವುಡ್ಗೆ ಸೊ ಈ ಅದ್ಭುತವಾದಂತ ಲವ್ ಸ್ಟೋರಿ ನಿಮ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಖಂಡಿತ ಅನ್ಸುತ್ತೆ ಹಾಗೆ ಪ್ರೊಡ್ಯೂಸರ್ಸ್ಗೆ ಇಂತ ಅವಕಾಶ ಕೊಟ್ಟಿದ್ದಕ್ಕೆ ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದಗಳು ಹಾಗೆ ನಮ್ಮ ಜರುಷ ಸೀನಿಯರ್ ಅಂದ್ರೆ ಆಕ್ಚುಲಿ ಇವ್ ಸೀನಿಯರು ಸೊ ಒಂದು ಮುದ್ದಾದ ಹುಡುಗಿ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಬರ್ತಿದ್ದಾರೆ ಸೊ ನಿಮ್ಮ ಸಪೋರ್ಟ್ ಆಗೋ ಪ್ರೀತಿ ಇರಲಿ ಹಾಗೆ ಇನ್ನೇನ್ಬೇಕಂದ್ರೆ ಚಿತ್ರದ ಬಗ್ಗೆ ತುಂಬಾ ಮಾತಾಡೋಕೆ ಅದೇ ಡೈರೆಕ್ಟ್ ಸ್ವಲ್ಪ ಮಾತ್ರ ಹೇಳು ಅಂತಿದ್ದಾರೆ ಸೊ ಒಂದು ಅದ್ಭುತವಾದ ಮುತ್ತಾದ ಲವ್ ಸ್ಟೋರಿ ಇದು ಎಲ್ರಿಗೂ ಇಷ್ಟ ಆಗುತ್ತೆ ಹಾಗೆ ಜನರಿಗೆ ಟಗ್ರೂ ಬಲ್ಲಿಯಾಗೆ ನಾನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚು ದುಪ್ಪಟ್ಟು ಪ್ರೀತಿ ಕೊಟ್ಟಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಹಾಗೆ ಇನ್ನಷ್ಟು ಇನ್ನೂ ಇನ್ನೂ ಸ್ವಲ್ಪ ಜಾಸ್ತಿ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇದೇ ರೀತಿ ಇರಲಿ ಥ್ಯಾಂಕ್ ಯು